ನೆಲಮಂಗಲ ತಾಲೂಕಿನ ಮೈಲನಹಳ್ಳಿ ಗ್ರಾಮದಲ್ಲಿ ಅದ್ಭುತ ಶಿಲ್ಪಿಯ ಕಲೆ. ಹೌದು, ಏನಂತೀರಾ ಸ್ನೇಹಿತರೆ? ಹೌದು, ಇದು ನಿಜ. ಮೈಲನಹಳ್ಳಿ ಗ್ರಾಮದಲ್ಲಿ ಸುಮಾರು 30 ವರ್ಷದಿಂದ ಮಂಜುನಾಥ್ ಅವರು ತಮ್ಮ ಕೆತ್ತನೆಯ ಕಲೆಯನ್ನು ಅವರ ಹಿರಿಕರಿಂದ ಉಳಿಸಿ ಬೆಳೆಸಿಕೊಂಡು ಬಂದಿದ್ದಾರೆ. ಅವರು ಇಲ್ಲಿಯವರೆಗೂ ಎಲ್ಲ ತರಹದ ಭಗವಂತನ ಶಿಲಾಮೂರ್ತಿಗಳನ್ನು ಮಾಡಿಕೊಡುತ್ತಾರೆ. ಇವರು ಬಡತನದಲ್ಲಿ ಹುಟ್ಟಿ ತಮ್ಮ ಅದ್ಭುತ ಕಲೆಯನ್ನು ವಿಗ್ರಹ ಮೂರ್ತಿ ಕೆತ್ತನೆಯಲ್ಲಿ ಕಾಣುತ್ತಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಷಯವೆಂದರೆ ದೇವಸ್ಥಾನದ ಪ್ರತಿಷ್ಠಾಪನೆಗೆ ಹೊಸ ವಿಗ್ರಹಗಳ ಮೂರ್ತಿಗಳು ಬೇಕೇ ಬೇಕು. ಆದರೆ ಇಲ್ಲಿ ಇಂತಹ ಒಳ್ಳೆ ವ್ಯಕ್ತಿಯು ತಮ್ಮ ಕೈಕೆತ್ತನೆಯಲ್ಲಿ ಇಂತಹ ಸಾವಿರಾರು ವಿಗ್ರಹಗಳನ್ನು ಮಾಡಿಕೊಡುತ್ತಾರೆ. ಇವರು ತಮಿಳುನಾಡು, ಹೈದರಾಬಾದ್, ಮಹಾರಾಷ್ಟ್ರ, ಕೇರಳ ಇನ್ನು ಹಲವಾರು ರಾಜ್ಯಗಳಿಗೆ ಕೈಕೆತ್ತನೆಯಲ್ಲಿ ಮಾಡಿದ ವಿಗ್ರಹಗಳನ್ನು ಮಾಡಿಕೊಡುತ್ತಾರೆ.
ಸ್ನೇಹಿತರೆ ನಮಸ್ತೆ. ಇವತ್ತು ನಾವು ನೆಲಮಂಗಲ ತಾಲೂಕು ಮೈನಹಳ್ಳಿ ಗ್ರಾಮದಲ್ಲಿ ಸುಮಾರು 30 ವರ್ಷಗಳಿಂದ ಅಂದರೆ ಕೆತ್ತನೆ ಮಾಡ್ಕೊಂತಾರೆ, ವಿಗ್ರಹಗಳ ಕೆತ್ತನೆ ಮಾಡ್ಕೊಂತಾರೆ ಶ್ರೀಯುತ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಮತ್ತು ಅವ್ರು ಕೂಡ 30 ವರ್ಷದಿಂದ ಅದೇ ವೃತ್ತಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ತಾತನ ಕಾಲದಿಂದ, ತಂದೆ ಕಾಲದಿಂದ ಇದೇ ವೃತ್ತಿ ಮಾಡಿದ್ರೆ. ಇಲ್ಲಿ ನಾನಾ ಥರ ವಿಗ್ರಹಗಳನ್ನ ನಾವು ನೋಡ್ಬೋದು ಕೆತ್ತನೆಯಲ್ಲಿ. ಇದು ಒಂದು ಅಭೂತಪೂರ್ವ ಕಲೆ, ಅಂದರೆ ಎಲ್ಲರಿಗೂ ಬರಲ್ಲ. ಹೌದು, ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಈ ಸನ್ನಿವೇಶದಲ್ಲಿ ನಮ್ಮ NTVಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ. ಒಂದು ಶಿವ ಆಗಲಿ, ಪಾರ್ವತಿ ಆಗಲಿ, ಚಾಮುಂಡಿ ಆಗಲಿ, ಗಣೇಶ ಆಗಲಿ, ಆ ಥರ ಕೆತ್ತನೆಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಶ್ಲಾಘನೀಯ. ಅಂದರೆ ಕೆಲವರು ಕೆತ್ತನೆಯಲ್ಲಿ ಎಲ್ಲೆಲ್ಲೋ ಮಾಯ ಆಗಿದ್ರೆ, ಆದರೆ ನಮ್ಮಲ್ಲಿ ನೆಲಮಂಗಲ ತಾಲೂಕಲ್ಲಿ ಕೈ ಇಟ್ಕೊಂತ ಎಂಥದ್ದು ಕಲೆಯಲ್ಲಿ ತುಂಬ ಒಳ್ಳೊಳ್ಳೆ ವಿಗ್ರಹಗಳನ್ನ ನಾವಿಲ್ಲಿ ನೋಡ್ಬೋದು. ನಿಮಗೆ ತೋರಿಸ್ತೀನಿ, ಇದೊಂದು ಸಣ್ಣ ಒಂದು ಇದ್ರಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ತಮಗೆ ಈ ಕಲೆ ಯಾವ ರೀತಿ ಬಂತು?
ಇದು ನಮ್ಮ ಮಾವವರಿಂದ ಕಲ್ತಿದ್ದು.
ಅಂದ್ರೆ ಯಾವ ರೀತಿ ಕಲ್ತ?
ನಮ್ಮ ಮಾವ SSLC fail ಆಯಿತು, ಅವಾಗ ಹೋಗಿ ನಮ್ಮ ಮಾವರ ಹತ್ರ ಕೆಲಸ ಕಲ್ತಿದ್ದು.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು 30 ವರ್ಷದಿಂದ ಮಾಡ್ತಾ ಇದ್ದೀನಿ.
30 ವರ್ಷ. ನಿಮ್ಮ ತಾಯಿ ತಂದೆ
ತಾಯಿ ತಂದೆ ತೀರೋಗಿದ್ದಾರೆ ಸರ್.
ಈಗ ಅಂದ್ರೆ ನಿಮ್ಗೆ ಏನು ಜೀವನಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಇಲ್ಲ ಮೊದಲಿಂದನೂ ನಿಮ್ಮ ಕಲೆ ವಂಶ ಪಾರಂಪರ್ಯವಾಗಿ ಬಂದಿದೆಯಾ?
ಹೌದು. ವಂಶ ಪರಂಪರೆ ನಮ್ಮ ಚಿಕ್ಕಪ್ಪ ಕುಲ್ಮೆ ಮಾಡ್ತಾಯಿದ್ರು, ನಾನು ಈ ಕೆಲಸ ಕಲ್ತ್ಕೊಂಡು ಮಾಡ್ತೀನಿ.
ಓಕೆ, ಯಾವ್ಯಾವ ತರ ಈ ವಿಗ್ರಹ ಮಾಡ್ತೀರಿ?
ಎಲ್ಲ ವಿಗ್ರಹಗಳು ಮಾಡ್ತೀವಿ ಸರ್.
ಅಂದ್ರೆ
ಯಾವ್ದು ವೆಂಕಟೇಶ್ವರ, ಲಕ್ಷ್ಮೀ, ಗಣೇಶ, ಸರಸ್ವತಿ ಯಾವ ವಿಗ್ರಹ ಕೊಟ್ಟು ಮಾಡ್ತೀವಿ.
ನಿಮ್ಗೆ ಇವಾಗ ಆಫರ್ ಯಾವ ತರ ಇದೆ?
ಈಗ ತಮಿಳ್ನಾಡಿಗೆ ಹೋಗ್ತಾ ಇದೆ, ಇದು ಇವತ್ತು ತಮಿಳ್ನಾಡು ಹೋಗ್ತಾ ಇದೆ.
ಮಾರಮ್ಮ ತಾಯಿಗಳು. ಏನೇ ಆರ್ಡ್ರ್ ಕೊಟ್ಟರು ಮಾಡಿಕೊಡ್ತೀವಿ. ಇಷ್ಟೆಲ್ಲ ಮಂಗಳೂರು ಕಡೆಯಿಂದ ಎಲ್ಲ ಬರುತ್ತೆ, ಮತ್ತು ತಮಿಳ್ನಾಡು ಕಡೆಯಿಂದ ಬರುತ್ತೆ, ಮತ್ತು ಹೈದ್ರಾಬಾದಿಂದ ಬರುತ್ತೆ.
ಹೈದರಾಬಾದ್. ಮತ್ತೆ ಜೀವನ ಸಾಗ್ತಾ ಇದೆಯಾ ನಿಮಗೆ?
ಜೀವನ ಕಷ್ಟ ಆಗಿದೆ ಈಗ. ಎಲ್ಲ ಅಂಗಡಿಗಳಲ್ಲಿ ಹೋಗಿ ತಗೊಂಬಿಡ್ತಾರೆ. ನಮ್ಮಂಥ ಕೆಲ್ಸಗಾರ ಹತ್ರ ಹೋಗಿ ಬರೋದು ಕಮ್ಮಿ ಆಗಿದೆ. ಎಲ್ಲ ಅಂಗಡಿಗಳಲ್ಲಿ ಹೋಗಿ ತೊಗೊಂಬಿಡ್ತಾರೆ ಎಲ್ಲ ನನ್ನ ವಿಗ್ರಹಗಳನ್ನೆಲ್ಲ. ಆಚಾರ ಹತ್ರ ಬಂದು ಮಾಡಿಸ್ಕೊಂಡು ಹೋದರೆ ಅದು ಒಳ್ಳೇದಾಗುತ್ತೆ ಅವ್ರಿಗೂ ಅಂತ ನಮ್ಮ ಅನಿಸಿಕೆ.
ನೀವು ಯಾವ್ಯಾವ ಥರ ದೇವ್ರುಗಳು ಮಾಡ್ತೀರಿ?
ಎಲ್ಲ ದೇವ್ರುಗಳು ಮಾಡ್ತೀವಿ. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಗಣೇಶ, ಎಲ್ಲ ದೇವ್ರುಗಳ್ನು ಮಾಡ್ತೀವಿ.
ನಿಮ್ಮ ಊರಿನ ಇದು ಸಹಕಾರ ಯಾವ ರೀತಿ ಇದೆ?
ಊರಲ್ಲಿ ಚೆನ್ನಾಗಿದೆ ಸರ್, ಬೆಂಬಲ ಚೆನ್ನಾಗಿದೆ ಊರಲ್ಲಿ. ಏನೇ ಆರ್ಡ್ರ್ ಬಂದರೂ ನಮಗೆ ಹೇಳ್ತಾರೆ, ಮಾಡಿಕೊಡ್ತಾ ಇದ್ದೀವಿ.
ಅಲ್ಲ, ವಿಶೇಷವಾಗಿ ಒಳ್ಳೊಳ್ಳೆ ದೇವ್ರು ಯಾವ ರೀತಿ, ಮತ್ತೊಂದು ನೀವು ಕೆತ್ತನೆ ಕಲ್ತಿದ್ದು ಯಾವ ರೀತಿ?
ನಾನು ಕೆತ್ತನೆ ನಮ್ಮ SSLC fail ಆದಮೇಲೆ ನಮ್ಮ ಮಾವರ ಹತ್ರ ಹೋಗಿ ಕೆಲಸ ಕಲ್ತ್ಕೊಂಡ್ಬಂದಿದ್ದು. ಅಲ್ಲಿ ನಮ್ಮ ಮಾವರ ಹತ್ರ ಹೋಗಿ ಕೆಲಸ ಕಲ್ತ್ಕೊಂಬಂದು ಈಗ ಇಲ್ಲಿ ಓನ್ ಆಗಿ ನಾನೇ ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀನಿ. ಅವ್ರ ಹತ್ರ ಒಂದು 10 ವರ್ಷ ಮಾಡಿದೆ. ಆಮೇಲೆ ನಾನು ಓನಾಗಿ ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀನಿ.
ಅಲ್ಲದೆ ಇವರ ಜೊತೆಯಲ್ಲಿ ಅನೇಕ ಜನರು ವಿಗ್ರಹದ ಕೆತ್ತನೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇಂತಹ ವಿಗ್ರಹ ಕೆತ್ತನೆಯ ಕಲಾವಿದರಿಗೆ ಅವರ ಜೀವನವನ್ನು ಒಂದು ಕ್ಷಣ ನಾವು ಯಾವ ರೀತಿ ಇರಬಹುದೆಂದು ತಿಳಿದುಕೊಳ್ಳೋಣ ಬನ್ನಿ.
ಯಾವ ಯಾವ ದೇವಸ್ಥಾನಕ್ಕೆ ಸಂಬಂಧಪಡುತ್ತೆ ಇದು?
ದೇವಸ್ಥಾನಕ್ಕೆಲ್ಲ ಇದಕ್ಕೆ ಹಿಂಗೆ ಫಿಟ್ ಮಾಡ್ತೀವಿ.
ಹಾಂ, ಅಲ್ಲಿಗೆ ಮಾಡ್ತೀರಾ? ಹಾಂ, ಅಲ್ಲಿಗೆ ಮಾಡ್ತೀರಾ. ಅಂದರೆ ಇದನ್ನ ಕಲೆ ಎಲ್ಲ ಕಲ್ತಿದ್ದು ಯಾವ ರೀತಿ ನಿಮ್ಗೆ ಹೆಂಗ್ ಬಂತು? ನಿಮ್ಮ ಚಿಕ್ಕಪ್ಪರಿಂದ ಯಾವ ರೀತಿ ಬಂತು?
ನಮ್ಮ ಮಾವನಿಂದ.
ನಿಮ್ಮ ಮಾವನಿಂದನಾ? ಯಾವ ರೀತಿ ಬಂತು? ನೀವು ಕೆತ್ತನೆ ಮಾಡ್ತಾ ಇದ್ರಾ?
ನಾವು ಅವ್ರ ಹತ್ರ ಹೋಗಿ ಕೆಲಸ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹಂಗೆ ಕಲ್ತ್ಕೊಂಡ್ಬಂದ್ವಿ.
ಅಲ್ಲ, ಇವಾಗ ನೀವು ಇವೆಲ್ಲ ಕೆಲಸ ಎಲ್ಲ ಕಲ್ತಿದ್ರು, ನಿಮ್ಮನ್ನ ಯಾರು ಗುರುತಿಸಿಲ್ವಾ ಇಂಥವರೆಗೂ?
ಗುರ್ತಿಸ್ತಾರೆ,
ಕಲೆ ಒಳಗೆ ಯಾರು ಗುರುತಿಸಿಲ್ಲ ನಿಮ್ಗೆ?
ಗುರ್ತಿಸ್ತಾರೆ.
ಇವಾಗ ಈ ಕೆತ್ತನೆ ಒಳಗೆ ಖುಷಿ ಆಗುತ್ತಾ ಮತ್ತೆ ಏನು?
ಖುಷಿ ಆಗುತ್ತೆ ಕೆಲಸ ಮಾಡಿದ್ರೆ. ಕೆಲಸ ಆರ್ಡ್ರುಗಳು ಬರ್ತಾ ಇರ್ತೈತಲ್ಲ ಹಂಗೆ.
ಕೆಲಸ ಮಾಡೋದು ಖುಷಿ ಆಗುತ್ತೆ. ಅಲ್ಲ, ನಿಮ್ಮಿಂದ ಈಗ ನಾಲ್ಕೈದು ಜನಗಳದ್ದು ಒಂದು ಕೆಲಸ ನಡೀತದೆ, ಖುಷಿ ಆಗುತ್ತಾ?
ಜನ. ಹೌದೌದು. ಹ್ಞೂ,
ಖುಷಿ ಆಗುತ್ತೆ. ಅನೇಕ ವಿಗ್ರಹಗಳು ಮಾಡ್ತಾ ಇದ್ರಿ, ಮತ್ತೆ ನೀವು ಹೇಳ್ತಾ ಇದ್ರಿ ಅನೇಕ ದೇವಸ್ಥಾನಗಳಿಗೆಲ್ಲ ನಾವು ಕೊಡ್ತೀವಿ ಮತ್ತೊಂದು ಅಂತ. ಇಲ್ಲಿ ಲೋಕಲ್ ಆಗಿ ಆರ್ಡರ್ಗಳೆಲ್ಲ ಬರುತ್ತಾ? ನೀವು ತಮಿಳ್ನಾಡು ಎಲ್ಲ ಕೊಡ್ತೀರಿ?
ಲೋಕಲಲ್ಲಿ ತಮಿಳ್ನಾಡು, ಮಂಗಳೂರು ಎಲ್ಲ ಕೊಡ್ತೀವಿ.
ತಮಿಳ್ನಾಡು, ಮಂಗಳೂರೆಲ್ಲ. ಈಗ ನೀವು ಇಲ್ಲಿ ಕೆತ್ತನೆ ಮಾಡ್ತಾ ಇದ್ರಿ, ಈ ನೋಡಿದಂಥ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿದಂಥ ಜನಗಳಿಗೆ ಅಂದರೆ ಕಮ್ಮಿ, ಬಜಾರ್ಗೆ ಹೋಗಿ ತೊಗೊತಾ ಇದ್ದಾರೆ. ನಮ್ಮ ಹತ್ರನೇ ಬಂದರೆ ಸ್ವಲ್ಪ ರೀಸನಬಲ್ ಆಗಿ ಮಾಡ್ಕೊಡ್ತೀವಿ.
ಅಂದ್ರೆ ಎಲ್ಲ ಥರದ್ದು?
ಎಲ್ಲ ಥರದ ವಿಗ್ರಹಗಳು.
ಅಲ್ಲ, ಬಜಾರಲ್ಲೂ ಅದು ರೇಟ್ ಕಮ್ಮಿ ಇರುತ್ತೆ, ಯಾವ ಥರ?
ಬಜಾರಲ್ಲಿ ಜಾಸ್ತಿ ಇರುತ್ತೆ ರೇಟ್.
ನಿಮಗೆ ಬೇಕಾದ ಸೌಲಭ್ಯದಲ್ಲಿ ಮಾಡ್ಕೊಡ್ತೀವಿ. ನಿಮ್ ಕಡೆಯಿಂದ ಏನಾದ್ರು ಆ ಕಡೆಯಿಂದ ಜನಗಳಿಂದ ಆರ್ಡರ್ ಬೇಕು ಅಂತಂದ್ರೆ ನಿಮ್ಮನ್ನ ಯಾವ ತರ ನಾವು ಭೇಟಿ ಮಾಡಬೇಕು?
ನನ್ನ ಮೊಬೈಲ್ ನಂಬರ್ ಇದೆ 989535827882.
ನಿಮ್ಮ ಹೆಸರು?
ಮೈಲ್ನಹಳ್ಳಿ, ನೆಲಮಂಗಲ ತಾಲೂಕು ಮೈಲ್ನಹಳ್ಳಿ ಗ್ರಾಮದಲ್ಲೇ ಸಿಗ್ತೀನಿ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.